ಹಾಯ್ ಎಲ್ಲರಿಗೂ, ಸಮೃದ್ಧಿ ಜೀವನ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ದಿನ ನಾವು ಶ್ರೀ ವಿಶ್ವವಸು ನಾಮ ವರ್ಷಕ್ಕೆ ಆರಂಭದಿಂದ ಈ ವರ್ಷ ಆಗ್ತಾ ಇರುವಂತಹ ಈ ಗ್ರಹ ಸಂಚಾರಗಳು ಒಂದು ಅಪರೂಪ. ಯಾಕೆಂದರೆ ಈ ವರ್ಷ ನೋಡಿದರೆ ವರ್ಷದ ಆರಂಭದಲ್ಲೇ ಶನಿ ಗ್ರಹ ಸಂಚಾರ ನಡೆದಿದೆ. ಮಾರ್ಚ್ 29ರಂದು ಈ ಶನಿ ತನ್ನ ಬದಲಾವಣೆಯನ್ನು ಮೀನರಾಶಿಗೆ ಜನ್ಮರಾಶಿಯಾಗಿ ಮಾಡಿ, ಇನ್ನು ಗುರುಗ್ರಹವು ಮೇ 15ರ ಮೇಲೆ ಇರುವ ಈ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ತನ್ನ ಸಂಚಾರವನ್ನು ಬದಲಾಯಿಸುತ್ತಾ, ಈ ರಾಹುಗ್ರಹ ಮೇ 16ರಂದು ಮಧ್ಯಾಹ್ನ 2 ಗಂಟೆ ಸುಮಾರು ಈ ಟೈಮ್ ಕುಂಭರಾಶಿಗೆ ಸಂಚಾರವನ್ನು ಮಾಡುತ್ತಾ, ಮುಖ್ಯವಾಗಿ ರಾಹುಗ್ರಹವು ಅತ್ಯಂತ ಪ್ರಭಾವಿ ಕೊಡುವಂತಹ ಗ್ರಹ ಆಗಿದೆ. ಆದ್ದರಿಂದ ಈ ಗ್ರಹದ ಸ್ವತಂತ್ರ ಫಲಗಳು ಅನ್ನೋದು ದ್ವಾದಶ ರಾಶಿಗಳ ಮೇಲೆ ಬೀಳ್ತಾ ಇದೆ. ಈ ಪ್ರಭಾವಿತ ಫಲಗಳು ಹೇಳಿದರೆ ಶನಿ ಮಹಾತ್ಮ ಯಾವ ರೀತಿ ಫಲಗಳನ್ನು ತಮ್ಮ ಕರ್ಮಾನುಸಾರ ಅಂದರೆ ಈ ಧರ್ಮಕ್ಕೆ, ನ್ಯಾಯಕ್ಕೆ, ನೀತಿಗೆ ಕೊಡ್ತಾರೋ, ರಾಹು ನಂತರ ನಮ್ಮಲ್ಲಿರುವಂತಹ ಧರ್ಮವನ್ನು, ನ್ಯಾಯವನ್ನು ಪರೀಕ್ಷೆ ಮಾಡಲು ಕೆಲವೊಂದು ಅವಕಾಶಗಳನ್ನು ಕೊಟ್ಟು ಬಿಟ್ಟು ಆಮೇಲೆ ಫಲಿತಾಂಶಗಳನ್ನು ಕೊಡ್ತಾರೆ. ಅದು ಅಕ್ರಮವಾಗಿರಬಹುದು, ಅನೈತಿಕವಾಗಿರಬಹುದು, ಯಾವುದೇ ರೀತಿ ಈ ಫಲಿತಾಂಶಗಳನ್ನು ಅದು ತುಂಬ ಅತಿ ದೊಡ್ಡ ಮಟ್ಟದಲ್ಲಿ ಫಲಗಳನ್ನು ಕೊಡ್ತಾ. ಆದ್ದರಿಂದ ಈ ರಾಹು ಗ್ರಹ ಪ್ರಭಾವ ಇರುವಂತಹ ದ್ವಾದಶ ರಾಶಿಗಳಲ್ಲಿ ಮುಖ್ಯವಾಗಿ ಈ ದಿನ ಕನ್ಯಾ ರಾಶಿಯವರಿಗೆ ಯಾವ ರೀತಿ ಫಲಾನುಫಲಗಳು ಇದೆ, ಈ 18 ತಿಂಗಳುಗಳ ಕಾಲ ಕುಂಭರಾಶಿಗೆ ಸ್ವಕ್ಷೇತ್ರದಲ್ಲಿ ಸ್ವತಂತ್ರವಾಗಿ ಫಲಗಳನ್ನು ನೀಡುವುದಕ್ಕೆ ರಾಹುಗ್ರಹವು ಸನ್ನದ್ಧರಾಗಿದ್ದಾರೆ. ಮತ್ತು ಕುಂಭರಾಶಿ ಈ ರಾಶಿಗೆ ಯಾವ ರೀತಿ ಫಲಗಳು ಬರ್ತಾ ಇದೆ ಅಂತ ಹೇಳಿದರೆ ಇವರಿಗೆ ಮತ್ತೆ ಅದೃಷ್ಟ ವಾಪಸ್ ಬಂದಿದೆ ಅಂತ ಹೇಳಬಹುದು. ಯಾಕೆ ಅಂದರೆ ಸಪ್ತಮದಲ್ಲಿರುವಂತಹ ಶನಿ ಪರಮಾತ್ಮ ಒಳ್ಳೆಯ ಶುಭ ಫಲಗಳನ್ನು 2.5 ವರ್ಷ ಕಾಲ ಕೊಟ್ಟಿದ್ದರು. ಈ ಕನ್ಯಾ ರಾಶಿಯವರಿಗೆ 6ನೇ ಮನೆಯಲ್ಲಿ ಇರುವಂತಹ ಈ ಶನಿ ಮಹಾತ್ಮ ಒಳ್ಳೆಯ ಶುಭ ಫಲಗಳನ್ನು ಕೊಟ್ಟಿದ್ದರು. ಈ ಶನಿ ಮಹಾತ್ಮ ಇನ್ನೇನು ಹೋಗಿದ್ದಾರೆ ಅನ್ನುವಂತಹ ಸಂದರ್ಭದಲ್ಲಿ ಅಂದರೆ ಒಂದು 40 ದಿನಗಳ ಆದಮೇಲೆ ಮಾರ್ಚ್ ಮೇ 16ರಂದು ಅದೇ ಸ್ಥಾನಕ್ಕೆ 6ನೇ ಸ್ಥಾನಕ್ಕೆ ರಾಹು ಬಂದು ಇವರು ಕಳೆದುಕೊಂಡಿರುವಂತಹ ಒಂದು ಸೌಭಾಗ್ಯನೇ ಆಗಿರಲಿ, ಅದೃಷ್ಟ ಆಗಿರಲಿ ಇವರಿಗೆ ವಾಪಸ್ ಕೊಡ್ತಾ ಇದೆ, ಬರ್ತಾ ಇದೆ. ಈ ರಾಹು ಗ್ರಹನ ರೂಪದಲ್ಲಿ ಇನ್ನು ಶನಿಗ್ರಹ ಅಂದರೆ ಈ ಮಾರ್ಚ್ 29ರಿಂದ ನೋಡಿಕೊಂಡು ಈ ಶನಿ ಪರಮಾತ್ಮ ಸಪ್ತಮದಲ್ಲಿ ಹೋಗಿರುವಂತಹ ಕಾರಣದಿಂದ ಇವರಿಗೆ ಬರುವಂತಹ ಅವಕಾಶಗಳ ವಿಷಯಗಳಲ್ಲಿ ಆಗಿರಲಿ, ಇವರು ತಗೊಳ್ಳುವಂತಹ ನಿರ್ಧಾರಗಳೆಲ್ಲ ಆಗಿರಲಿ ಸ್ವಲ್ಪ ಕಮ್ಮಿಯಾಗಿದೆ.
ಕೆಲಸಕ್ಕೆ ಕೆಲಸಗಳಲ್ಲಿ ಸರಿಯಾದ ಸಮಯಕ್ಕೆ ವಿಳಂಬ ಆಗೋದು, ಆತಂಕಗಳು ಆಗುವುದು ಈ ರೀತಿ ಜಾಸ್ತಿ ಆಗ್ತಾನೇ ಇದೆ. ಇವರಲ್ಲಿ ಇರುವಂತಹ ಒಂದು ಆತ್ಮಸ್ಥೈರ್ಯ, ಧೈರ್ಯ, ಸಂಕಲ್ಪ, ಮನೋವಾಂಛ ಇದೆಲ್ಲ ಇದೆಯೋ ಅಥವಾ ಸ್ವಲ್ಪ ಸ್ವಲ್ಪ ಕಮ್ಮಿ ಆಗ್ತಾ ಇದೆ. ಅಷ್ಟು ಅದ್ಭುತವಾದಂತಹ ಯೋಗಕಾರಕನಾಗಿರುವಂತಹ ಅದೃಷ್ಟವನ್ನು ಕೊಟ್ಟಿರುವಂತಹ ಶನಿ ಪರಮಾತ್ಮ ಸಪ್ತಮದಲ್ಲಿ ಹೋಗಿರುವಂತಹ ದಿನಗಳಿಂದ ಇವರಿಗೆ ಮೇ 16ರವರೆಗೂ ಮಾತ್ರ ಒಂದು 40 ದಿನಗಳ ಕಾಲ ಈ ರೀತಿ ಇರುತ್ತೆ. ಅದೇ ಅಷ್ಟಮ ಸ್ಥಾನಕ್ಕೆ ಆರನೇ ಮಾನಕ್ಕೆ ರಾಹು ಬಂದು ಇವರಿಗೆ ಮತ್ತೆ ಇವರು ಏನು ಕಳ್ಕೊಂಡಿದ್ದಾರೋ ಅದನ್ನು ವಾಪಸ್ ಕೊಡುವುದಕ್ಕೆ, ದುಪ್ಪಟ್ಟು ಫಲಗಳನ್ನು ನೀಡುವುದಕ್ಕೆ ಮೇ 16ರಿಂದ ಆರನೇ ಸ್ಥಾನದಲ್ಲಿ ರಾಹು ಸಂಚಾರ ಅನ್ನೋದು ಅದ್ಭುತ ಅದೃಷ್ಟ ವಿಸ್ಮಯ ಕಾರ್ಯಫಲಗಳನ್ನು ಕನ್ಯಾ ರಾಶಿಯವರಿಗೆ ನೀಡ್ತಾ ಇದೆ. ಅಂದರೆ ಈ ಕನ್ಯಾ ರಾಶಿ ಯಾಕೆ ಅಂದರೆ ಕನ್ಯಾ ರಾಶಿಯವರೇ ಅಲ್ಲ, ಯಾರ ಜಾತಕದಲ್ಲಿ ಯಾವ ಚಕ್ರದಲ್ಲಿ ಆದ್ರೂ ಸರಿ ಒಂದು ವಿಷಯ ನೆನಪಿಟ್ಟುಕೊಳ್ಳಿ, ಆರನೇ ಮನೆಯಲ್ಲಿ ರಾಹು ಇರುವಂತಹ ವ್ಯಕ್ತಿಗಳ ಬಗ್ಗೆ ತುಂಬ ಹುಷಾರಾಗಿರಬೇಕು. ಇವರ ಹತ್ರ ವಿರೋಧ ಕಟ್ಟಿಕೊಳ್ಳುವುದಕ್ಕೆ ಮುಂಚೆ, ಶತ್ರುತ್ವ ಕಟ್ಟಿಕೊಳ್ಳುವುದಕ್ಕೆ ಮುಂಚೆ ತುಂಬ ಒಂದು 10 ಬಾರಿ ಯೋಚನೆ ಮಾಡಿಬಿಟ್ಟು ಇವರ ಹತ್ರ ವಿರೋಧ ಆಗಿರಲಿ, ಈ ಭೇದಾಭಿಪ್ರಾಯಗಳು ಆಗಿರಲಿ. ಯಾಕೆ ಅಂದರೆ ಈ ಕನ್ಯಾ ರಾಶಿಯಾಗಲಿ ಲಗ್ನದಲ್ಲಿ ಆಗಲಿ ಇವರಿಗೆ ಈ ಜಾತಕ ಅಂದರೆ ಆರನೇ ಮನೆಯಲ್ಲಿ ರಾಹು ಗ್ರಹ ಬಂದಿರುವಂತಹ ಈ ಸಂದರ್ಭದಲ್ಲಿ ಮುಖ್ಯವಾಗಿ ಎಲ್ಲಿ ಓಡಿದರೂ, ಎಲ್ಲಿ ಸಪ್ತ ಸಮುದ್ರಗಳ ಆ ಕಡೆ ಇದ್ದರೂ ಇವರ ತಮ್ಮ ಶತ್ರುಗಳ ಮೇಲೆ ತಾವು ಅಂದುಕೊಂಡಿದ್ದನ್ನು ಸಾಧನೆ ಮಾಡುವುದಕ್ಕೆ ಅಥವಾ ಇನ್ನೊಂದು ಜನ್ಮ ತಾಳಿಯಾದರೂ ಇವರು ಈ ರೀತಿ ಶತ್ರುಗಳ ಮೇಲೆ ಇವರು ತಮ್ಮ ರಿವೆಂಜ್ ಅನ್ನೋದನ್ನು ತೀರಿಸಿಕೊಳ್ತಾರೆ, ಅವರಿಗೆ ತಕ್ಕ ಪಾಠವನ್ನು ಹೇಳ್ತಾರೆ ಅಂತ ಈ ಶಾಸ್ತ್ರ. ಆದ್ದರಿಂದ ಈಗ ಆರನೇ ಮನೆ ಕನ್ಯಾ ರಾಶಿಯವರಿಗೆ ರಾಹು ಬಂದಿರುವಂತಹ ವಿಷಯಗಳಿಂದ ಇವರು ಮುಖ್ಯವಾಗಿ ಇವರ ಹತ್ರ ಯಾರಾದರೂ ಜಗಳಗಳು ಮಾಡುವ ಸಂದರ್ಭಗಳಲ್ಲಿ ವಿಭೇದಗಳು ಅನವಶ್ಯಕವಾಗಿ ಇವರ ತಂಟೆಗೆ ಹೋಗುವುದಾಗಲಿ ಮಾಡುವುದು ಉತ್ತಮ ಅಲ್ಲ ಅಂತ ಹೇಳಲಾಗುತ್ತೆ. ಈ ರಾಹು ಗ್ರಹದ ಅನುಕೂಲತೆಯಿಂದ ಆರನೇ ಮನೆಯಲ್ಲಿರುವಂತಹ ರಾಹು ಪ್ರಭಾವದಿಂದ ಇವರಿಗೆ ಅಲ್ಲ, ಇವರ ಸುತ್ತಮುತ್ತಲಿ ಇರುವಂತಹ ಕುಟುಂಬಸ್ಥರಿಗೂ ಆಗಿರಬಹುದು, ಸಹೋದ್ಯೋಗಿಗಳಿಗೂ ಆಗಿರಬಹುದು, ಇವರು ವರ್ಕ್ ಮಾಡ್ತಾ ಇರುವಂತಹ ಸಂಸ್ಥೆಗಳು ಆಗಿರಬಹುದು, ಒಳ್ಳೆಯ ಅದೃಷ್ಟದ ಕಾಲ ಅಂತಾನೆ ಹೇಳಬಹುದು. ಇವರ ಮುಖಾಂತರ ಕೆಲಸಗಳೆಲ್ಲ ಯಾವುದೇ ನಿರಂತರವಾಗಿ ಕೆಲಸಗಳು ಮುಗಿಸ್ತಾ ಇರ್ತಾರೆ. ಯಾವುದೇ ಅಡ್ಡಿ ಇಲ್ಲದೆ ಮುಖ್ಯವಾದಂತಹ ಕೆಲಸಗಳನ್ನು, ಜವಾಬ್ದಾರಿಗಳನ್ನು ಪೂರೈಸಿಕೊಳ್ತಾರೆ.
ಈ ರೀತಿ ಅಂದರೆ ಹೊಸ ಉದ್ಯೋಗಗಳನ್ನು ಪಡೆಯುವುದಾಗಲಿ, ಹೊಸ ವಿಷಯಗಳಲ್ಲಿ ವ್ಯಾಪಾರಗಳಲ್ಲಿ ಅನುಕೂಲಕ್ಕೆ ತಕ್ಕಂತೆ ಇವರಿಗೆ ಅದು ಅನುಕ್ರಮ ಸಕ್ರಮ, ಬಟ್ ಇವರ ಹಣದ ಆದಾಯ ಮಾತ್ರ ವಿಪರೀತವಾಗಿರುತ್ತೆ. ಮುಖ್ಯವಾಗಿ ಈ ಕನ್ಯಾ ರಾಶಿಗೆ ಆರನೇ ಮನೆಯಲ್ಲಿರುವಂತಹ ರಾಹು, ದಶಮದಲ್ಲಿರುವಂತಹ ಗುರು ಇಬ್ಬರೂ ಕೂಡ ಅದ್ಭುತವಾಗಿ ಫಲಕಾರಿ ಗ್ರಹಗಳಾಗಿರುವುದರಿಂದ ಇವರಿಗೆ ಒಳ್ಳೆಯ ಅದೃಷ್ಟವನ್ನು ಈ 18 ತಿಂಗಳುಗಳು ಕಾಲ ತಂದುಕೊಡ್ತಾ. ಯಾಕೆಂದರೆ ಆರನೇ ಮನೆಯಲ್ಲಿರುವಂತಹ ರಾಹುಗ್ರಹ ಕರ್ಮಸ್ಥಾನ ದಶಮದಲ್ಲಿರುವಂತಹ ಗುರುವಿನ ವೀಕ್ಷಣೆ ಮಾಡ್ತಾ ಇರ್ತಾರೆ. ಈ ವೀಕ್ಷಣೆ ಮುಖಾಂತರ ಕನ್ಯಾ ರಾಶಿಯವರಿಗೆ ಒಳ್ಳೆಯ ಶುಭ ಫಲಗಳನ್ನು ತಂದುಕೊಡುತ್ತೆ. ಸ್ವಭಾವ ರೀತಿಯ ಕನ್ಯಾ ರಾಶಿಯವರನ್ನು ನೋಡಿಕೊಂಡರೆ ಇವರು ಹುಟ್ಟಿರುವ ತಕ್ಷಣ ಭೋಗ ಭಾಗ್ಯಗಳಿಂದ ಸಿರಿ ಸಂಪತ್ತುಗಳು ಅಂತ ಅಂದರೆ ತುಂಬ ಜನ ಅಲ್ಲ, ತುಂಬ ಜನ ಕನ್ಯಾ ರಾಶಿ ಲಗ್ನದವರು ಸಾಧಾರಣ ಜೀವನವನ್ನು ಬಾಲ್ಯದಿಂದ ತುಂಬ ಕಷ್ಟಗಳು, ಜವಾಬ್ದಾರಿಗಳನ್ನು ಹೊತ್ತುಕೊಂಡು ಬಂದಿರ್ತಾರೆ. ಈ ಜೀವನವನ್ನು ಸ್ಟಾರ್ಟ್ ಮಾಡಿರ್ತಾರೆ. ಇನ್ನು ಇವರಿಗೆ ಏನಾದರೂ ಪಿತ್ರಾರ್ಜಿತ ಆಸ್ತಿಗಳು, ವಾರಸತ್ವ ಆಸ್ತಿಗಳು ಏನಾದರೂ ಕೂಡಿ ಬರುತ್ತಾ ಅಂದರೆ ಅದರಲ್ಲೂ ಇವರಿಗೆ ಅಷ್ಟೊಂದು ಯೋಗ ಅನ್ನುವುದು ಇಲ್ಲ. ಏನು ಮಾಡಿದ್ರೂ ಸ್ವಯಂ ಕೃಷಿಯಿಂದ, ಸ್ವಂತ ಪ್ರಯತ್ನದಿಂದ, ಸ್ವಂತ ಎಫೆಕ್ಟ್ ಇಂದ ಇವರು ತಮ್ಮ ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಈ ಕನ್ಯಾ ರಾಶಿ ಜಾತಕದವರು ಸ್ವಭಾವ ಭರಿತ್ಯ ಹೋಗಿದ್ದಾರೆ. ಅದೇ ರೀತಿ ಕುಟುಂಬದಲ್ಲಿರುವಂತಹ ಜವಾಬ್ದಾರಿಗಳನ್ನು ಒಯ್ಯುವುದರಲ್ಲಿ, ಈ ಕುಟುಂಬ ಸಮಸ್ಯೆಗಳನ್ನು ಬಗೆಹರಿಸುವುದರಲ್ಲಿ ಮುಂದೆ ನಿಂತು ಈ ಕನ್ಯಾ ರಾಶಿಯವರು ಸಾಕಷ್ಟು ಈ ಫೇಸ್ ಅನ್ನೋದು ಮಾಡ್ತಾರೆ. ಅಂದರೆ ಲೈಫ್ನ ಲೀಡ್ ಮಾಡ್ತಾ ಇರ್ತಾರೆ. ಮುಖ್ಯವಾಗಿ ಇವರು ಉದ್ಯೋಗ ತುಂಬ ಕಮ್ಮಿ, ಅಂದರೆ ವ್ಯಾಪಾರಗಳು ಜಾಸ್ತಿ ಮಾಡ್ತಾ ಇರ್ತಾರೆ. ವ್ಯವಹಾರಗಳಲ್ಲಿ, ವ್ಯಾಪಾರಗಳಲ್ಲಿ ಒಳ್ಳೆಯ ಲಾಭಗಳನ್ನು ಪಡಿತಾ ಇರ್ತಾರೆ. ಇವರಿಗೆ ಇರುವಂತಹ ಈ ಜನಾಕರ್ಷಣೆ ಶಕ್ತಿಯಿಂದನೇ ಆಗಿರಬಹುದು, ಈ ವ್ಯವಹಾರ ಅನುಭವದಿಂದನೇ ಆಗಿರಬಹುದು, ಒಳ್ಳೆಯ ವ್ಯಾಪಾರ ಲಕ್ಷಣ ಹೊಂದಿದ್ದಾರೆ. ಯಾವುದಾದರೂ ಸಮಸ್ಯೆಗಳಿಂದ, ವೃತ್ತಿಯಿಂದ, ಉದ್ಯೋಗದಿಂದ ಹೊರಗಡೆ ಬಂದು ಈಗ ಮತ್ತಷ್ಟು ಅವಕಾಶಗಳಿಗೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹ ಈ ಕನ್ಯಾ ರಾಶಿಯವರು ಅಥವಾ ಕನ್ಯಾ ಲಗ್ನದವರಿಗೆ ಮತ್ತು ವೃತ್ತಿಯಾಗಿರಲಿ, ಉದ್ಯೋಗದಲ್ಲೇ ಆಗಿರಲಿ, ಆರಂಭ ಮಾಡುವುದಕ್ಕೆ, ಹೊಸ ಪ್ರಯತ್ನಗಳನ್ನು ಸಿದ್ಧೀಕರಣ ಮಾಡಿಕೊಳ್ಳುವುದಕ್ಕೆ, ಈ ಹೊಸ ಉದ್ಯೋಗಗಳನ್ನು ಪಡೆಯುವುದಕ್ಕೆ ಈ ರಾಹುಗ್ರಹ ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ಈ ಬಾರಿ ಈ ರಾಹುಗ್ರಹ ಅನುಕೂಲದ ಮುಖಾಂತರ ಈ ಹಣಕಾಸಿಗೆ ಸಂಬಂಧಪಟ್ಟಿರುವಂತಹ ಉದ್ಯೋಗಗಳು ಇವರಿಗೆ ಒಲಿಯಬಹುದು. ಅಂದರೆ ಮುಖ್ಯವಾಗಿ ಈ ಬ್ಯಾಂಕಿಂಗ್ ಆಗಿರಬಹುದು, ಫೈನಾನ್ಸ್ ಆಗಿರಬಹುದು, ಹಣಕಾಸಿಗೆ ರೊಟೇಷನ್ ಆಗುವಂಥ ಪ್ರದೇಶಗಳಲ್ಲಿ ಇವರು ವೃತ್ತಿ ಉದ್ಯೋಗಗಳನ್ನು ಪಡೆಯುವಂತಹ ವ್ಯವಹಾರಗಳೇ ಆಗಿರಬಹುದು.
ಇವರಿಗೆ ಈ ಅವಧಿಯಲ್ಲಿ ಸಿದ್ಧಿಯಾಗುತ್ತೆ ಮುಖ್ಯವಾಗಿ. ಹಾಗಾಗಿ ಈ ಕನ್ಯಾ ರಾಶಿಯಲ್ಲಿ ಹುಟ್ಟಿರುವಂತಹ ಸ್ತ್ರೀಯರಿಗೆ, ಮಹಿಳೆಯರಿಗೆ, ವಿದ್ಯಾರ್ಥಿನಿಯರಿಗೆ ಒಂದು ಜೀವನದಲ್ಲಿ ಒಂದು ಕನಸಿರುತ್ತೆ. ಜನರಿಗೆ ಸೇವೆ ಮಾಡಬೇಕು, ಒಂದು ಡಾಕ್ಟರಾಗಿ, ಲಾಯರ್ ಆಗಿ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ವರ್ಕ್ ಮಾಡಬೇಕು ಅಂತ ತುಂಬಾ ಆಸೆಗಳು ಇರುತ್ತೆ. ಈ ಸೇವೆ ಮಾಡಬೇಕು ಅನ್ನುವ ಈ ಒಂದು ಸೇವಾ ಮನೋಭಾವನೆ ಇರುತ್ತೆ. ಮುಖ್ಯವಾಗಿ ಹೆಣ್ಣು ಮಕ್ಕಳು ಡಾಕ್ಟರಾಗಿ ಪ್ರಯತ್ನ ಮಾಡ್ತಾ ಇರ್ತಾರೆ. ಈ ರೀತಿ ಅನ್ನುವಂತಹ ಒಂದು ತುಂಬ ಬಲವಾದ ಒಂದು ಸಂಕಲ್ಪ ಅನ್ನೋದು ಇರುತ್ತೆ. ಈ ರೀತಿ ನೀವು ನೀಟ್ ಎಕ್ಸಾಮ್ಗೋಸ್ಕರ, ಈ ಮೆಡಿಕಲ್ಲು MBBS ಸೀಟ್ಗೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹ ಸ್ತ್ರೀಯರಿಗೆ, ಕನ್ಯಾ ರಾಶಿಯ ಸ್ತ್ರೀಯರಿಗೆ ಇವರು ಪಟ್ಟಿರುವಂತಹ ಕಷ್ಟಕ್ಕೆ ತಕ್ಕ ಐಡೆಂಟಿಟಿ ಆಗಿರಬಹುದು, ಕ್ವಾಲಿಫಿಕೇಷನ್ ಆಗಿರಬಹುದು. ಈ ನೀಟ್ನಲ್ಲಿ ಎಕ್ಸಾಮ್ ಅಂದರೆ CET exam ಪಡೆಯುವುದೇ ಆಗಿರಬಹುದು ಅಥವಾ MBBS complete ಆದಮೇಲೆ ಉನ್ನತ ವಿದ್ಯೆಗೋಸ್ಕರ ಇವರಿಗೆ ವಿದೇಶಕ್ಕೆ ಹೋಗುವಂತಹ ಅವಕಾಶಗಳು ಈ ಅವಧಿಯಲ್ಲಿ ಕೂಡಿ ಬರುತ್ತೆ. ಅದೇ ರೀತಿ ಈ ಪರಂಪರೆಯಿಂದ ಮತ್ತು ಈ ವಾರಸತ್ವದಿಂದ ಕೆಲವೊಂದು ವ್ಯಕ್ತಿಗಳು ತಮ್ಮ ವೃತ್ತಿಗಳನ್ನು ಮಾಡ್ತಾ ಇರ್ತಾರೆ. ಮುಖ್ಯವಾಗಿ ಟೀಚಿಂಗ್ ಪ್ರೊಫೆಷನಲ್ ಆಗಿರಬಹುದು. ಈ ರೀತಿ ಕೆಲವೊಂದು ಆಯುರ್ವೇದಿಕ್ ಡಾಕ್ಟರ್ಸ್ಗಳೇ ಆಗಿರಬಹುದು. ಅವರ ಪರಂಪರೆಯಿಂದ, ಅಂದರೆ ಅವರ ತಾತ, ಅವರ ತಂದೆ ಅವರ ಪರಂಪರೆಯಿಂದ ವೃತ್ತಿಗಳನ್ನು ಮಾಡಿಕೊಳ್ತಾ ಹೋಗ್ತಾ ಇರ್ತಾರೆ. ವಿಶೇಷವಾದ ಒಂದು ಜ್ಞಾನ ಪಡೆಯಬೇಕೆಂದು ಇವರಿಗೆ ತುಂಬ ದಿನದಿಂದ ಆಸೆ ಇರುತ್ತೆ. ಆದರೂ ಕೂಡ ಈ ಒಂದು ಮಾಯೆಯನ್ನು ಸೃಷ್ಟಿ ಮಾಡ್ತಾರೆ. ಯಾಕೆಂದರೆ ರಾಹು ಅಂದರೇ ಹಾಗೆ. ಈ ಹಾವು ಏಣಿಯ ಆಟದಲ್ಲಿ ಯಾವ ರೀತಿ ಕೆಳಗಡೆಯಿಂದ ಮೇಲೆಗೆ, ಮೇಲೆಯಿಂದ ಕೆಳಗಡೆ, ಟಾಪಿಂದ ಝೀರೋಗೆ ಮತ್ತು ಝೀರೋಯಿಂದ ಟಾಪ್ಗೆ ಈ ರೀತಿ ಇದು ಮಾಡುವಂತಹ ಈ ಯೋಗವನ್ನು ಸೃಷ್ಟಿ ಮಾಡುವಂತಹ ಒಂದು ಅತ್ಯಂತ ಪ್ರಭಾವ ಅನುಗ್ರಹ ರಾಹು ಗ್ರಹ ಕೊಡ್ತಾನೆ ಇರ್ತಾರೆ. ಅಂದರೆ ಓವರ್ ನೈಟ್ ಸ್ಟಾರ್ಟ್ ಆಗಿರಬಹುದು. ಇವರಿಗೆ ಉತ್ತಮ ಆದಾಯ, ಮುಖ್ಯವಾಗಿ ಈ ಫಿಲಮ್ ಇಂಡಸ್ಟ್ರಿಯಲ್ಲೇ ಆಗಿರಬಹುದು ಕೆಲಸ ಮಾಡ್ತಾ ಇರ್ತಾರೆ. ಈ ಲೈಕ್ ಅಂದರೆ ಸಣ್ಣ ಪುಟ್ಟ ಕೆಲಸಗಳು, ಲೈಟ್ ಮ್ಯಾನ್ ಆಗಿರಬಹುದು, ಈ ಜೂನಿಯರ್ ಆರ್ಟಿಸ್ಟ್ಗಳೇ ಆಗಿರಬಹುದು. ಈ ರೀತಿ ಅಂದರೆ 24 ಫ್ರೇಮ್ಸಲ್ಲಿ ವರ್ಕ್ ಮಾಡ್ತಾ ಇರುವಂಥ ಸಣ್ಣ ಪುಟ್ಟ ಕಲಾವಿದರು ಈ ಒಳ್ಳೆಯ ಅವಕಾಶಗಳನ್ನು, ಆದಾಯವನ್ನು ಪಡೆದುಕೊಳ್ಳುವುದಕ್ಕೆ ಈ ರಾಹುಗ್ರಹ ಪ್ರಭಾವ ಹೆಲ್ಪ್ ಮಾಡುತ್ತೆ. ಅಂದರೆ ಕನ್ಯಾ ರಾಶಿ ಜಾತಕದವರಿಗೆ ಈ ಶ್ರಮದಲ್ಲಿ ಆರನೇ ಮನೆಯಲ್ಲಿರುವಂಥ ಶನಿ ಹೋಗಿದೆ ಅಂತ, ಅದೃಷ್ಟ ಹೋಗಿದೆ ಅಂತ ಬಾಧೆ ಬೀಳ್ತಾ ಇರುವಂಥ ಈ ಕನ್ಯಾ ರಾಶಿ ಜಾತಕದವರಿಗೆ ಇದು ಒಂದು ಸಿಹಿ ಸುದ್ದಿ ಅಂತಲೇ ಅನ್ಬಹುದು.
ಈ ರಾಹು ಬಂದು ಆ ಪ್ಲೇಸ್ನ ಫುಲ್ ಸ್ಟಾಪ್ ಮಾಡ್ತಾ ಇದ್ದಾರೆ. ಪ್ರಭಾವ ಕೊಡುವುದರಲ್ಲಿ ಶನಿ ಪರಮಾತ್ಮನಿಗಿನ್ನ ಅಧಿಕ ಮೊತ್ತದಲ್ಲಿ ಕೊಡ್ತಾರೆ. ಆದರೆ ಇಲ್ಲಿ ಎರಡು ಮಾರ್ಗಗಳು ಸೂಚಿಸಿದ್ದಾರೆ. ಒಂದು ಧರ್ಮ, ಇನ್ನೊಂದು ಅಧರ್ಮ. ಧರ್ಮದ ಮಾರ್ಗದಲ್ಲಿ ಹೋದರೆ ನೀವು ಪಡೀತಾ ಇರುವಂಥ ಯಶಸ್ಸಾಗಿರಲಿ, ನೀವು ಮಾಡಿರುವಂತಹ ಹೂಡಿಕೆಗಳು ಆಗಿರಲಿ, ಶಾಶ್ವತವಾಗಿ ನಿಮಗೆ ಗೌರವ, ಕೀರ್ತಿ, ಹೆಸರನ್ನು ತಂದುಕೊಡುತ್ತೆ. ಇನ್ನೊಂದು ಮಾರ್ಗವನ್ನು ತೋರಿಸುತ್ತಾರೆ. ಅನೈತಿಕ ಸಂದರ್ಭದಿಂದ, ಅಂದರೆ ಅನೈತಿಕ ಧರ್ಮದಿಂದ ಇದರಿಂದನೂ ಹೋದ್ರೂ ನಿಮಗೆ ಒಳ್ಳೆಯ ಹೆಸರು, ಖ್ಯಾತಿ ಸಿಗುತ್ತೆ. ಬಟ್ ಅದು ತಾತ್ಕಾಲಿಕವಾಗಿರುತ್ತೆ. ಈ ಕನ್ಯಾ ರಾಶಿಯವರು ಅಂದರೆ ಪ್ರತಿ ಶುಕ್ರವಾರವೂ ನೀವು ದುರ್ಗಾರಾಧನೆ ಮಾಡುವುದು, ದುರ್ಗಾ ಮಾತೆಗೆ ಕುಂಕುಮಾರ್ಚನೆ ಮಾಡಿಸುವುದರಿಂದ ಅಭಿಷೇಕ ಮಾಡಿಸುವುದು, ನಿಂಬೆಹಣ್ಣಿನ ದೀಪಾರಾಧನೆ ಮಾಡುವುದು, ರಾಹುಕಾಲ ದಶೆಯಲ್ಲಿ ನೀವು ದೀಪಾರಾಧನೆ ಮಾಡಿದರೆ ಅತ್ಯುತ್ತಮ ಫಲಗಳನ್ನು ನೀಡುತ್ತೆ. ಆದ್ದರಿಂದ ಈ ದುರ್ಗಾ ಮಾತೆ ಶ್ರೀ ಚಾಮುಂಡಿ ಭವಾನಿ ಅಮ್ಮನವರ ಕೃಪೆಗೆ ಪಾತ್ರರಾಗಿ ಆಗಬೇಕು ಅಂತ ಪ್ರಾರ್ಥಿಸುತ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಕನ್ಯಾ ರಾಶಿಯವರಿಗೆ ತುಂಬಾ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೇನಾದ್ರು ಕಮೆಂಟ್ ಹಾಕಬೇಕು ಅನ್ನೋದಾದರೆ ಓಂ ಚಾಮುಂಡೇಶ್ವರಿಯೇ ನಮಃ ಅಂತ ಕಮೆಂಟ್ ಹಾಕಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.